ಫಸ್ಟ್ ನಾನು ಕರವೇರ ತಾಲ್ಲೂಕ್ ಶಿರಾ ತಾಲ್ಲೂಕ್ ಅಧ್ಯಕ್ಷರು, ನಂತರ ನಾನು ಸಾಹಿತ್ಯ ಪರಿಷತ್ ಅಧ್ಯಕ್ಷರು, ನಂತರ ನಾನು ಜೆ ಡಿ ಎಸ್ ಅಧ್ಯಕ್ಷರು. ನಾನು ಸುಮಾರು ನಾನು ಇಲ್ಲಿಗೆ ಶಿರಾ ತಾಲ್ಲೂಕಿಗೆ ಬಂದ್ಮೇಲೆ ಶಿರಾಕ್ ಬಂದು ಒಂದು ಹದಿನೈದು ಇಪ್ಪತ್ತು ವರ್ಷ ಆಯ್ತು. ನಾನು ಮೊದಲಿಗೆ ಒಂದು ಚಿಕ್ಕ ಪುಟ್ಟ ನಾನು ಕಂಪ್ಯೂಟರ್ ವರ್ಕ್ ಮಾಡ್ತಾನ ಚಿಕ್ಕ ಪುಟ್ಟ ನಾಲ್ಕು ಆಫೀಸಲ್ಲಿ ಒಂದು ದಿನಕ್ಕೆ ನಾಲ್ಕು ಆಫೀಸಲ್ಲಿ ಕೆಲಸ ಮಾಡ್ತಿದ್ದೆ. ಅದು ಏನಕ್ಕೆ ಅಂದ್ರೆ ನನ್ನ ಮಗನ ವಿದ್ಯಾಭ್ಯಾಸಕ್ಕೆ. ನಮ್ಗೆ ಬೇಕಾದಷ್ಟು ಆಸ್ತಿ ಇತ್ತು. ನಾನು ಆ ನನ್ನ ನನ್ನ ಜೀವನದ ನೋ ನೋವನ್ನ ನಾನು ಫಸ್ಟ್ ಇಂದಲೂ ಹೇಳ್ಕೊಂತೀನಿ. ನನ್ ನನ್ನ ತಂದೆ ಬಂದು ನಾವು ಕೆ ಇ ಬಿ ಡಿಪಾರ್ಟ್ಮೆಂಟ್ ಅಲ್ಲಿ ನಮ್ಮ ತಂದೆ, ನನ್ ಗಂಡನ ಮನೆ ನಮ್ ನಮ್ಮ ಮಾವ, ನನ್ ಗಂಡವ್ರ ಅಪ್ಪ ಬಂದು ಮಾಸ್ಟ್ರು. ನಾವು ಅಲ್ಲಿ ನನ್ಗೆ ತುಂಬಾ ಆಗ್ತಿರ್ಲಿಲ್ಲ ಕೆಲಸ ಮಾಡೋದಕ್ಕೆ, ತುಂಬಾ ಆಸ್ತಿವಂತ್ರೆ. ಆ ನನ್ ಮಗನ ವಿದ್ಯಾಭ್ಯಾಸಕ್ಕೆ, ಯಾಕೆಂದ್ರೆ ನನ್ ಮಗ L K G U K G ಇಂದ ತುಂಬಾ ಬ್ರಿಲಿಯಂಟ್ ಇದ್ರು. ಅವನ ವಿದ್ಯಾಭ್ಯಾಸಕ್ಕಾಗಿ ಅವನ್ನ ನಾನು ಫಿಫ್ತ್ಗೆ ಫಿಫ್ತ್ ಮುರಾರ್ಜಿ ಶಾಲೆನಲ್ಲಿ ಸೆಲೆಕ್ಷನ್ ಆದ. ಅವಾಗ ಮುರಾರ್ಜಿ ಶಾಲೆನೇ ಇರ್ಲಿಲ್ಲ ಶಿರಾ, ಎಲ್ಲಿ ಇಡೀ ನಮ್ ಕರ್ನಾಟಕದಲ್ಲಿ ಎರಡ ಮೂರ ಮುರಾರ್ಜಿ ಶಾಲೆ ಇದ್ವು. ಅದ್ರಲ್ಲಿ ಬೇಡತ್ತೂರಲ್ಲಿ ನನ್ ಮಗ ರ್ಯಾಂಕ್ ಬಂದು ಅವನು ಅದ್ರಲ್ಲಿ ಸೆಲೆಕ್ಷನ್ ಆದ. ಸಿಕ್ಸ್ತ್ಗೆ ನಾನು ಮುರಾರ್ಜಿ ಶಾಲೆ ಬೇಡತ್ತೂರಲ್ಲಿ ಶಿಕ್ಷಣ ಕೊಡ್ಸಿ, ಮತ್ತೆ ನೈನ್ತ್ ನೈನ್ತ್ಗೆ ನಾನು ಬಂದೆ ಶಿರಾಕ್ಕೆ, ಕಂಪ್ಯೂಟರ್ ಕಲ್ತ್ಕೊಂಡು ನಾನು ಶಿರಾಕ್ ಬಂದೆ. ಶಿರಾದಲ್ಲಿ ಏನಕ್ ಬಂದೆ ಅಂದ್ರೆ ನನ್ ಮಗನ್ ದುಡ್ದು ಅವ್ನಿಗೆ ಎಸ್ ಎಲ್ ಸಿ ಆಗ್ದ ತಕ್ಷಣ ಪಿ ಯು ಸಿಗೆ ಒಳ್ಳೆ ಕಾಲೇಜು, ಅದು ಸರ್ವೋದಯ ಕಾಲೇಜ್ಗೆ ಸೇರಿಸ್ಬೇಕು ಅಂತ ಹೇಳಿ ನಾನ್ ಬಂದಿಲ್ಲಿ. ನನ್ ಕಂಪ್ಯೂಟರ್ ಆಗಿತ್ತಲ್ಲ, ಸ್ವಲ್ಪ ಶಿಕ್ಷಣ ಇತ್ತಲ್ಲ, ಹಂಗಾಗಿ ನಾನ್ ಬಂದು ಒಂದು ಅವಾಗ ನನಗೆ ಬೇಗ ಜಾ ಕೆಲ್ಸ ಸಿಗ್ಲಿಲ್ಲ. ಯಾಕೆಂದ್ರೆ ಪಾರ್ಟ್ ಟೈಮು ಫಾರೆಸ್ಟ್ ಆಫೀಸ್ನ ಕೆಲಸ ಮಾಡಿದೀನಿ, ಜೆಡ್ ಪಿನಲ್ಲಿ ಮಾಡಿದೀನಿ, ನಗರಸಭೆ ಮಾಡಿದೀನಿ, ಆಮೇಲಿಂದ ಇದು ಇನ್ನೊಂದು ಯಾವ್ದು ಹ್ಮ್ ಒಂದು ನಾಲ್ಕು ಆಫೀಸಲ್ಲಿ ಪಾರ್ಟ್ ಟೈಮ್ ಆಗಿ ಕೆಲಸ ಮಾಡ್ತಾನ. ನನಗೆ ಅವಾಗ ನಗರಸಭೆ ಕೆಲಸ ಮಾಡ್ಬೇಕಾದ್ರೆ ವರಲಕ್ಷ್ಮಿ ಮೇಡಮ್ ಅಂತ ಅವರು ನಮ್ಗೆ ಪರಿಚಯ ಆದ್ರು. ಪರಿಚಯ ಆದಾಗ ನಾನು ಸ್ವಲ್ಪ ಅಕೌಂಟ್ಸ್ ಎಲ್ಲ ಅಲ್ಲಿ ದಾನ್ ಫೌಂಡೇಶನ್ ಅಲ್ಲಿ ಪಾವಗಡ ತಾಲೂಕಲ್ಲಿ ನನ್ಗೆ ಅವಾರ್ಡ್ ಬಂದಿತ್ತು ಸಂಘ ಮಾಡಿದಾಗ. ಹಂಗೆ ಆ ಬೇಸಿಕ್ ಮೇಲೆ ನನಗೆ ಸ್ವಲ್ಪ ಸಂಘದ್ದು ನನಗೆ ಟಚ್ ಇತ್ತು. ನಾನು ಆ ಮೇಡಮ್ ಎಲ್ಲ ಬುಕ್ಸ್ ಎಲ್ಲ ಬರೆಯೋದೆಲ್ಲ ನೋಡ್ತಿ ಕೇಳ್ತೆ, ಮೇಡಮ್ ನನ್ಗೆ ಸ್ವಲ್ಪ ಇದೆಲ್ಲ ಬುಕ್ಸ್ ಎಲ್ಲ ಕೊಡಿ, ನಾನು ಬರ್ಕೊಡ್ತೀನಿ, ಯಾಕೆಂದ್ರೆ ನನಗೆ ಇದು ಕೆಲ್ಸದ ಅವಶ್ಯಕತೆ ಇತ್ತು, ನನಗೆ ಹಣ ಬೇಕಿತ್ತಲ್ವಾ, ನೀವು ಹಣ ಕೊಡ್ಬೇಡಿ, ನಾನು ಒಳ್ಳೆ ಅಕೌಂಟ್ಸ್ ಮೇಂಟೈನ್ ಮಾಡ್ಕೊಡ್ತೀನಿ ಕೊಡಿ ಮೇಡಮ್ ಅಂದೆ. ಅವಾಗ ಅವರು ನನ್ನ ಫ್ರೀ ಸರ್ವಿಸ್ ಮಾಡ್ಕೊಟ್ಟೆ. ಅವಾಗ ಅವಾಗ ಅದನ್ನ ನನ್ನ ಆಸಕ್ತಿ ನೋಡಿ ಅವ್ರೇನ್ ಮಾಡಿದ್ರು, ಸುಮಾರು ಒಂದು ಹತ್ತು ಸಂಘ ತೋರ್ಸಿದ್ರು ಸ್ಟಾರ್ಟಿಂಗ್. ಹತ್ತು ಸಂಘನ ಹೆಂಗಿತ್ತು ಅಂದ್ರೆ ಆ ಆ ಸ ಏ ಲಕ್ಷ್ಮೀದೇವಿ, ಏ ಬೈಲಿ ಬಾ ಒಂಚೂರು, ನನಗದೇನು ಅವಾಗ ಏನಾಯ್ತು ನನಗೆ, ಆ ನನಗೆ ಒಂದ್ ಹತ್ತು ಸಂಘ. ಆ ಸಂಘ ಹೆಂಗೆ ಅಂದ್ರೆ ಎಲ್ಲಾ ಕಿತ್ತಾಡ್ಕೊಂಡು ಆ ಎಲ್ಲ ಏನು ಅವ್ಯವಸ್ಥೆ ಆಗಿತ್ತು, ದುಡ್ಡು ಏನು ಕಟ್ಟದಂಗೆ ತುಂಬಾ ಕಷ್ಟವಾಗಿರೋಂತ ಸಂಘಗಳು ಕೊಟ್ರು ನನಗೆ.
ನನಗೆ ಅವಾಗ ನನ್ಗೆ ಇವ್ ನಾನು ಏನನ್ನ ಮಾಡಿ ಇದನ್ನ ಸರಿ ಮಾಡ್ಬೇಕು ಅದ್ ನಾನು ಎಲ್ಲಾರ್ನು ಕಲೆ ಹಾಕೊಂಡು ಅದನ್ನ ಅವ್ರು ಎಷ್ಟು ಕಟ್ತಾರ ಅಷ್ಟು ಕಟ್ಟಿಸ್ಕೊಂಡು ಸಂಘ ಸ್ಟಾರ್ಟ್ ಮಾಡಿದೆ. ಅವಾಗ ಸಂಘ ಸ್ಟಾರ್ಟ್ ಮಾಡಿ ರಂಗನಾಥ್ ನಗರದಿಂದ ನಾನು ಸಂಘ ಸ್ಟಾರ್ಟ್ ಮಾಡಿ ಇಪ್ಪತ್ತೆರಡು ಸಂಘ ಬರೀ ರಂಗನಾಥ್ ನಗರದಲ್ಲೇ ಮಾಡಿದೆ ನಾನು. ನೆಕ್ಸ್ಟ್ ಶಿರಾದಲ್ಲಿ, ಗಜಮಾರ್ನಹಳ್ಳಿ, ಬುಡದಟ್ಟೆ ಎಲ್ಲ ಸೇರಿ ನಾನು ಎಂಬತ್ ಸಂಘ ಆದ್ವು. ಎಂಬತ್ ಸಂಘ ಮಾಡ್ಕೊಂಡು ನಾನ್ ಕೆಲ್ಸಕ್ಕೆ ಕೆಲ್ಸ ಮಾಡ್ಕೊಂಡು ಸ್ವಲ್ಪ ಪಾರ್ಟ್ ಟೈಮ್ ಕೆಲಸ ಈ ಜೆಡ್ ಪಿನಲ್ಲೂ ಫಾರೆಸ್ಟ್ ಆಫೀಸಲ್ಲೂ ಕಮ್ಮಿ ಮಾಡಿದೆ. ನಗರಸಭೆಗೆ ಇನ್ನೊಂದ್ಸಲ ಕಾಂಟ್ರಾಕ್ಟ್ ಬೇಸಿಸ್ ನಲ್ಲಿ ಎರಡನೇ ಸಲ ಕಂಪ್ಯೂಟರ್ ವರ್ಕ್ ಕೆಲಸ ಮಾಡಿದೆ. ಮತ್ತೆ ನಾನು ಹಿಂಗೆ ಕೆಲಸ ಮಾಡ್ಕೊಂಡು ಹೋಗ್ತಾ ಇರ್ಬೇಕಾದ್ರೆ ರಂಗನಾಥ ಕಾಲೇಜ್ನಾಗೆ ನಮ್ ಕುಂಚಿಟಿಗರ ಸಂಘದಲ್ಲಿ ಸೇರ್ಕೊಂಡೆ. ನಮ್ ಕುಂಚಿಟಿಗರ ಸಂಘದಲ್ಲಿ ಸಂಘ ಅಲ್ಲಿ ಕೆಲ್ಸಕ್ಕೆ ಸೇರ್ಕೊಂಡ್ಮೇಲೆ ಅಲ್ಲಿ ಏನು ಕಂಪ್ಯೂಟರ್ದೇನು ಅಂತಾನೂ ಗೊತ್ತಿಲ್ಲ, ಅಕೌಂಟ್ಸು ಸರಿಯಾಗಿರ್ಲಿಲ್ಲ. ಮತ್ತೆ ಅಲ್ಲಿ ಏನು ವ್ಯವಸ್ಥಿತವಾಗಿ ಒಂದು ಒಂದು ಕೋಟಿ ನಾನು ಬಾಡಿಗೆನೂ ಅಡ್ವಾನ್ಸ್ ವಸೂಲಿ ಮಾಡಿದ್ದೀನಿ ರಂಗನಾಥ ಕಾಲೇಜಲ್ಲಿ ನಮ್ ಕುಂಚಿಟಿಗರ ಸಂಘದಲ್ಲಿ. ಅಷ್ಟು ನಾನು ನಿಷ್ಠೆಯಿಂದನ. ಆಮೇಲೆ ಡಾಕ್ಯುಮೆಂಟ್ಸ್ ಅದು ಒದಗಿಸ್ಬೇಕು ಅಂದ್ರೆ ಸುಮಾರು ನಾನು ವರ್ಷಾನ್ಗಟ್ಲೆನೆ ಆಟೋದಲ್ಲಿ ದುಡ್ಡು ಇಕ್ಕಿದ್ರೆ ನನಗೆ ನಮ್ಮ ಸಂಘಕ್ಕೆ ಬರ್ಡನ್ ಆಗುತ್ತೆ. ನಮ್ ಸಂಘ, ನಮ್ ಕುಂಚಿಟಿಗರ ಸಂಘ, ನಮ್ ನಾನು ನಮ್ಮೊಬ್ರು ಕುಂಚಿಟಿಗರ ಹೆಣ್ಮಗಳಾಗಿ ನಮ್ ಸಂಘಕ್ಕೆ ನಾನೇನಾದ್ರೂ ಸೇವೆ ಮಾಡ್ಬೇಕಂತ ಹೇಳಿ ಒಂದು ಮೂವತ್ತು ರೂಪಾಯಿ ಆಟೋ ಚಾರ್ಜ್ ಇಕ್ಕಂದಂಗೆ ತಾಲೂಕ್ ಆಫೀಸು ಮತ್ತೆ ಇಲ್ಲಿ ಯಾವ್ಯಾವ ಆಫೀಸ್ಗಳಿದಾವ, ಕಂದಾಯ ಇಲಾಖೆ, ತಹಶೀಲ್ದಾರ್ ಆಫೀಸು, ತುಮಕೂರು ಎಲ್ಲ ಓಡಾಡ್ಕೊಂಡು ಏನೇನ್ ಬೇಕೋ ಅದಕ್ಕೆ ದಾಖಲಾತಿ ಎಲ್ಲ ನಮ್ಮ ಅಧ್ಯಕ್ಷರು ನಾಗರಾಜ್ ಸರ್ ಇದ್ರು, ಗುರುಗೇನಹಳ್ಳಿ ನಾಗರಾಜ್ ಅಂತ, ಅವ್ರಿಗೆ ಹೇಳ್ಕೊಂಡು ಸರ್ ಇದು ಮಾಡ್ಬೇಕು ಇದ್ ಮಾಡ್ಬೇಕು. ಮತ್ತೆ ಅಲ್ಲಿ ಏನು ಇಂಟರ್ನೆಟ್ ಇರ್ಲಿಲ್ಲ, ಇಂಟರ್ನೆಟ್ ಮಾಡಿಸಿ ಕಂಪ್ಯೂಟರ್ ಪ್ರತಿಯೊಂದು ಆಫೀಸ್ಗೂ ಪ್ರತಿಯೊಂದು ಶಾಲೆ ಒಂದು L K G U K G ಇಂದ ಹಿಡಿದು ಡಿಗ್ರಿ ಕಾಲೇಜ್ ಅಂತ ಕಂಪ್ಯೂಟರ್ ವ್ಯವಸ್ಥೆ ಮಾಡಿಸಿ, ಮತ್ತೆ ಪಿ ಒ ಪಿ ಮಾಡಿಸಿ ದೊಡ್ಡ ಆಫೀಸ್ ಮಾಡಿ ಒಂದು ಮೀಟಿಂಗ್ ಚೇಂಬರ್ ತರ ಮಾಡಿಸ್ಬೇಕು. ಮತ್ತೆ ಅಲ್ಲಿ ಏನಾಯ್ತು ಅಂದ್ರೆ ನಮ್ಮ ಕುಂಚಿಟಿಗರ ಸಂಘದಲ್ಲಿ ಬ್ಯಾಂಕ್ ಇರ್ಲಿಲ್ಲ. ಇವರು ಕೊರಟಗೆರೆಯಿಂದ ಹನುಮಂತನಾಥ ಸ್ವಾಮೀಜಿ ಅನ್ನೋರು ಇಲ್ಲಿ ಬ್ಯಾಂಕ್ ಮಾಡ್ಬೇಕು ಅಂತ ಬಂದ್ರು. ಇಲ್ಲ, ನನ್ ನಮ್ ಶಿರಾ ತಾಲೂಕ್ನಲ್ಲಿ ನಮ್ ಜನಾಂಗದ ಜಾಸ್ತಿ ಇದಾರೆ, ಅವ್ರಿಗೆ ನಾವು ನಮ್ಮ ಜನಾಂಗಕ್ಕೆ ನಾವು ಏನನ್ನ ಮಾಡ್ಬೇಕು, ಫಸ್ಟ್ ನಮ್ಗೆ ನಮ್ಮ ಶಿರಾ ತಾಲೂಕಿನ ಜನತೆಗೆ ನಾವು ಬ್ಯಾಂಕ್ ಮಾಡ್ಕೋಬೇಕು ಬಿಟ್ರೆ ಕೊರಟಗೆರೆನವ್ರಿಗೆ ನಾವ್ ಯಾಕೆ ಮಾಡ್ಕೊಡ್ಬೇಕು ಅಂತ ಹೇಳಿ ಅದನ್ನ ಮೀಟಿಂಗ್ ಅಲ್ಲಿ ತಂದು ಅವಾಗ ಅಲ್ಲಿ ಇಪ್ಪತ್ತೇಳು ನಮ್ಮ ಇವರಿದ್ರು ಸದಸ್ಯರು, ಅಂದ್ರೆ ಡೈರೆಕ್ಟರ್ಗಳು ನಮ್ಮ ಕುಂಚಿಟಿಗರ ಸಂಘದಲ್ಲಿ ಎಲ್ಲರನ್ನು ಮನವೊಲಿಸಿ ಅವರು ಆಯ್ತಮ್ಮ ಮಾಡೋಣ ಅಂತ ಹೇಳಿ, ಯಾವುದೇ ಕಾರಣಕ್ಕೂ ದಯವಿಟ್ಟು ನಿಮ್ಮಲ್ಲಿ ಕೇಳ್ಕೊಳ್ತೀನಿ, ನೀವು ಈ ಬ್ಯಾಂಕ್ ಅನ್ನ ನಮ್ಮ ಶಿರಾ ತಾಲೂಕಲ್ಲೇ ಮಾಡ್ಬೇಕು, ಇಲ್ಲೇ ಮಾಡ್ಬೇಕು ನಮ್ ಕುಂಚಿಟಿಗರು ಇದ್ರಲ್ಲೇನೆ ಅಂತ ಹೇಳಿ ಬ್ಯಾಂಕ್ ಮಾಡಿ ಇವತ್ತು ಅದು ಬೃಹದಾಕಾರವಾಗಿ ಬೆಳೆದೈತೆ. ಯಾರು ನಮ್ಮ ಎಂಜರಪ್ಪರು ಅಂತ ಹೇಳ್ಬಿಟ್ಟು ಅದಕ್ಕೆ ಬುನಾದಿ ಹಾಕಿ ಅವ್ರು ಮೆಂಬರ್ಶಿಪ್ ಮಾಡಿದ್ರು. ಅವ್ರು ಮೊನ್ನೆ ಸತ್ತೋದ್ರು. ಅವರು ಒಂದು ಅವರು ನಾವು ಸೇರಿ ಒಂದು ಒಂದೂವರೆ ಸಾವಿರನ ಇದನ್ನ ಮೆಂಬರ್ಶಿಪ್ ಮಾಡಿಸಿದ್ದು. ಇವತ್ತು ಅದೆಷ್ಟು ಮಟ್ಟಕ್ಕೆ ಬೆಳೆದೈತೆ ಅಂದ್ರೆ ಯಾರು ಅಷ್ಟೇನೆ, ನಾವು ಒಂದು ಮೆಟ್ಲು ಹತ್ಕೊಂಡು ಹೋದಾಗ ಅದಕ್ಕೆ ಯಾರು ಅಡಿಗಲ್ಲಾಗಿದ್ರು ಅಂತ ಯಾರು ನೆನೆಸ್ಕೊಳ್ಳೋದಿಲ್ಲ. ಅದ್ ನನಗ್ ಬೇಕು ಇಲ್ಲ, ಯಾಕಂದ್ರೆ ನನಗೆ ಆತ್ಮತೃಪ್ತಿ ಇದೆ. ನಾನು ಒಂದು ಮಹಿಳೆಯರಿಗಾಗ್ಲಿ ಒಂದು ಸಂಘಗಳಿಗಾಗ್ಲಿ ಒಂದು ನಾನು ಮಾಡಿರೋಂತ ಕೆಲ್ಸಗಳು ಒಂದ್ ನಗರಸಭೆಗಾಗ್ಲಿ, ಕುಂಚಿಟಿಗ ಸಂಘದಲ್ಲಾಗ್ಲಿ, ಎಲ್ಲೇ ನಾನ್ ಕೆಲಸ ಮಾಡಿದ್ರು ಅದನ್ನ ಪ್ರಾಮಾಣಿಕತೆಯಿಂದ ಮಾಡಿದೀನಿ. ಒಂದ್ ಪಕ್ಷದಲ್ಲಾಗ್ಲಿ, ಒಂದು ರಕ್ಷಣಾ ವೇದಿಕೆನಲ್ಲಾಗ್ಲಿ, ಒಂದ್ ಸಾಹಿತ್ಯ ಪರಿಷತ್ತಲ್ಲಾಗ್ಲಿ, ಇದುವರೆಗೂ ನಾನು ಕಪ್ಪು ಚುಕ್ಕೆ ಇಟ್ಕೊ ಇಡಿಸ್ಕೊಂಡಿಲ್ಲ. ಮತ್ತೆ ಒಂದು ದುಡ್ಡು ತಕೊಂಡು ಕೆಲಸ ಮಾಡ್ತೀವಿ ಅಮ್ಮ, ನಮ್ ಮೇಡಮ್ನವ್ರನ್ನ ನಾವು ದುಡ್ಡು ಕೊಟ್ವಿ, ಲಂಚ ಕೊಟ್ವಿ, ನಾವು ನಮಗ್ ಬಂತು. ಎಷ್ಟು ಕೋರ್ಟ್ ಹೋಗಿದೀನಿ ನಾನು ನಮ್ಮ ಹೆಣ್ಮಕ್ಳ ಪರವಾಗಿ. ಸ್ಟೇಷನ್ಗಳಿಗಂತೂ ಅದೆಷ್ಟು ಲೆಕ್ಕನೇ ಇಲ್ಲ. ಊಟ ಮಾಡಿಲ್ಲ ನಾನು ಎಷ್ಟೋ ದಿವ್ಸ ನಡ್ಕೊಂಡು ಹೋಗಿದ್ದೀನಿ ಅವ್ರು ಕರೆದ್ರೆ. ಯಾಕೆಂದ್ರೆ ನಾನು ಹಣ ವೇಸ್ಟ್ ಮಾಡೋದಿಲ್ಲ. ನಾನು ಹಣನ ನಾನು ಎಷ್ಟು ಜೋಪಾನ ಮಾಡ್ತೀನಿ ಅಂದ್ರೆ, ಅದೇ ಹಣನ ನಾನು ಆಟೋಗಳಿಗೆ ಇಟ್ಕೊಂಡು ಓಡಾಡ ಹಣ ಉಳಿಸಿದ್ರೆ ನಾನು ಒಂದ್ ಕಾರ್ಯಕ್ರಮಕ್ಕೆ ಐದು ಹತ್ತು ಸಾವಿರ ಕಾರ್ಯಕ್ರಮಕ್ಕೆ ದುಡ್ಡು ಕೊಡ್ತೀನಿ. ನಮ್ ಕನ್ನಡಕ್ಕಾಗ್ಲಿ, ಒಂದು ಬಡವರ ಕಾರ್ಯಕ್ರಮಗಳಿಗಾಗ್ಲಿ ಎರಡ್ ಸಾವಿರ, ಐದ್ ಸಾವಿರ, ಹತ್ತು ಸಾವಿರ, ಇಪ್ಪತ್ತು ಸಾವಿರ ನಾನು ಕಾರ್ಯಕ್ರಮಗಳು ಕೊಡ್ತೀನಿ. ಅದ್ರ ದುಡ್ಡನ್ನ ನಾನು ಸೇವ್ ಮಾಡ್ತೀನಿ, ಆ ದುಡ್ಡನ್ನ ನಾನು ಕಾರ್ಯಕ್ರಮಗಳಿಗೆ ಕೊಡ್ತೀನಿ. ಯಾಕೆಂದ್ರೆ ಅವರು ಇವಾಗ ನಾನು ಹಿಂಗ್ ಕಾರ್ಯಕ್ರಮ ಮಾಡಿದೀನಿ ಅಂದಾಗ ಅದು ಎಷ್ಟು ಖರ್ಚಿರ್ತವೆ ಹೇಳ್ರಿ. ಯಾರೋ ಒಬ್ರು ಕಾರ್ಯಕ್ರಮ ಮಾಡ್ತಾರೆ, ಅವ್ರ ಕೈಗೆ ನಾವು ಜೋಡಿಸ್ಬೇಕು. ಮತ್ತೆ ಸುಮಾರು ಸರ್ಕಾರಿ ಶಾಲೆಗಳಿಗಾಗ್ಲಿ, ಆ ನಮ್ ತಾಯಿ ನೆನಪಿನಲ್ಲಾಗ್ಲಿ, ಕಂಪ್ಯೂಟರು, ಜೆರಾಕ್ಸ್ ಮಿಷನ್, ಆಮೇಲೆ ಒಂದು ಬರ್ತ್ಡೇ ಆಚರಣೆ ಮಾಡೋದು ನಾವು ಅದ್ದೂರಿಯಾಗಿ ಆಚರಣೆ ಮಾಡ್ತಾ ಇಲ್ಲ. ಅದನ್ನ ನಾವ್ ಏನಾದ್ರೂ ಒಂದು ಸಾಮಾಜಿಕ ಸೇವೆಗೆ ನಾನು ವಿನಿಯೋಗಿಸ್ತಿದೀನಿ. ದಯವಿಟ್ಟು ನೀವೆಲ್ಲಾನು ನಾನ್ ನಾನೇನು ಏನು ಅಂತೀನಿ, ನಾವ್ ಯಾವತ್ತೂ ಸ್ವಾರ್ಥಿಗಳಾಗಿರ್ಬಾರ್ದು. ನಾನು ಇವತ್ತು ಬಾಡಿಗೆ ಮನೇಲಿ ಇದ್ದೀನಿ, ನನ್ಗೇನು ಹೆಮ್ಮೆ ಇದೆ. ಆ ನನ್ ನನ್ಗೆ ಇದೇ ಸೈಟು ಮಾಡ್ತೀವಿ, ಆದ್ರೆ ನನಗೆ ನಾನ್ ಬಾಡಿಗೆ ಮನೆಗೆ ಇದ್ಕೊಂಡ್ರು ನನಗೆ ಮನೆ ಕಟ್ಬೇಕು, ಒಬ್ರನ್ನ ನಾನ್ ತುಳಿಬೇಕು, ಒಬ್ರದ್ದು ದೋಚ್ಕೊಂಡು ನಾನು ನಾನು ಐಷಾರಾಮಿ ಜೀವನ ಮಾಡ್ಬೇಕು ಅನ್ನೋದು ನನಗೆ ಯಾವತ್ತೂ ಇಲ್ಲ. ಯಾಕೆಂದ್ರೆ ನಾವು ಒಬ್ರಿಗೆ ಹೆಲ್ಪ್ ಸಹಾಯ ಮಾಡಿದ್ರೆ ನಮಗೆ ಸಾವಿರಾರು ಜನ ಸಹಾಯ ಮಾಡ್ತಾರೆ, ಸಹಕಾರ ಕೊಡ್ತಾರೆ. ಕೆಟ್ಟ ಕೆಟ್ಟ ಹುಡುಗರು ಸಮಾಜದಲ್ಲಿ ತುಂಬಾ ಇದೆ. ಯಾಕೆಂದ್ರೆ ಬೆಳೆಯೋರ್ನ, ಹೆಸರು ಮಾಡಿರೋರ್ನ ಯಾವತ್ತೂ ಸಹಿಸೋದಿಲ್ಲ ಅವರು. ಅದ್ ಅವ್ರೇನ್ ಮಾಡ್ತಾರೆ, ನಮ್ಗೆ ಇಂಡೈರೆಕ್ಟ್ ಆಗಿ ತುಂಬಾ ನೋವು ಕೊಟ್ಟಿದ್ದಾರೆ ನನಗೆ ಎಲೆಕ್ಷನ್ ಟೈಮ್ ಅಲ್ಲಿ ಅಷ್ಟೇ, ಮತ್ತೆ ನಾನ್ ಕೆಲ್ಸ ಮಾಡ್ಬೇಕಾದ್ರೆ ಅಷ್ಟೇ, ಏನಾದ್ರೂ ಮಾಡಿ ತೊಂದ್ರೆ ಮಾಡ್ತಾ ಇದಾರೆ. ಆದ್ರೆ ಅವ್ರೇನು ಕಾಲ್ ಕೆಡಗಣನೆ ಇರ್ತಾ ಬಿಟ್ಟೆ ಕಾಲ್ ಎಳೆಯೋರು ಯಾವತ್ತೂ ಅವ್ರ ಕಾಲು ನಮ್ ನಮ್ಮನ್ನ ಮೆಟ್ಟಿ ಅವ್ರು ನಿಲ್ಲೋದಿಕ್ಕೆ ಆಗೋದಿಲ್ಲ. ಅದಕ್ಕೆ ನಾನು ಹೆಣ್ಮಕ್ಳಿಗೆ ಹೇಳ್ತಾ ಇರೋದು, ಯಾವತ್ತೂ ಸ್ವಾರ್ಥಿಗಳಾಗ್ಬೇಡ್ರಿ. ಯಾರೋ ಒಂದ್ ಕಷ್ಟದಾಗಿರ್ತಾರೆ, ಯಾರೋ ಒಂದ್ ಒಳ್ಳೆ ಏನೋ ಒಂದ್ ಕಷ್ಟದಲ್ಲಿದ್ದಾರೆ ಅಂದ್ರೆ ಹೆಲ್ಪ್ ಮಾಡೋರು ಇರ್ತಾರಲ್ಲ, ಅವ್ರ ಹತ್ರ ನೀವ್ ಮಾಡ್ಸಿ, ಮೇಡಮ್ ಬನ್ನಿ ಹಿಂಗಿದೆ ನಮ್ ಪ ಅಕ್ಕಪಕ್ಕ. ನಾನು ನೋಡ್ರಿ ಇಲ್ಲಿ ಎಷ್ಟು ಜನಾಂಗದರಿದ್ದೀರಾ ಹೇಳ್ರಿ. ನಾನು ಯಾರು ನಮ್ ಜನಾಂಗದರು, ಮತ್ತೆ ನಾವು ಇವ್ರು ವಿಧವೆಯರು, ಇವ್ರು ಅಪಶ, ನನ್ ನನ್ ಮನೋಭಾವನೆನೇ ಇಲ್ಲ ಅದು. ನಮ್ ಎಲ್ಲಾರು ನಮ್ಮರೇ, ನನ್ನ ಕಷ್ಟದಾಗಿರೋರು, ನಾವು ನಾವು ತೊಂದ್ರೆಗಿರೋರಿಗೆ ನಾನ್ ತುಂಬಾ ಪ್ರಾಣ ಕೊಡ್ತೀನಿ. ಹಂಗೆ ನೀವು ಅಷ್ಟೇ, ನಿಮ್ ಹೆಣ್ಮಕ್ಳುಗಳು ಯಾರನ್ನ ತೊಂದ್ರೆಗಿದ್ರೆ, ನಿಮ್ ಅಕ್ಕಪಕ್ಕ ತೊಂದ್ರೆಗಿದ್ರೆ, ಗಂಡ್ ಮಕ್ಳಾಗ್ಲಿ, ಎಷ್ಟು ಜನ ಗಂಡ್ ಮಕ್ಳಿಗೆ ನಾನ್ ಸ್ಟೇಷನ್ಗೆ ಹೋಗಿಲ್ಲ, ಎಷ್ಟು ಜನ ಗಂಡಸರುಗಳು ವಿಚಾರಕ್ಕೂ ನಾನು ಗಲ ಇದಕ್ ಹೋಗ್ತಾ ಇದ್ದೀನಿ ಸ್ಟೇಷನ್ಗೆ. ಹೆಣ್ಮಕ್ಳಿಗೆ ಅಂತಲ್ಲ, ತೊಂದ್ರೆ ಇರೋ ಎಲ್ಲರಿಗೂ ನಾನು ಸಹಕಾರ ಕೊಟ್ಟಿದ್ದೀನಿ. ಅದು ನನಗೆ ಹೆಮ್ಮೆ ಐತೆ. ನನಗೆ ನಾನು ದುರಾಂಕಾರದಾಗ ಮಾತಾಡೋದಿಲ್ಲ, ನನಗದು ತೃಪ್ತಿ ಇದೆ. ಇವತ್ತೇ ನಾನು ಹೋದ್ರುನು ನನಗೆ ಸಾವಿರಾರು ಜನ ಬಂದು ನನಗೆ ಹಾರ ಹಾಕ್ತಾರೆ, ನನ್ ಸತ್ರು. ಅಷ್ಟು ನಾನು ಸಾಧನೆ ಮಾಡಿದ್ದೀನಿ, ನಾನು ಅಷ್ಟು ನಾನು ಜನ ಸಂಪಾದನೆ ಮಾಡಿದ್ದೀನಿ. ಇವತ್ತು ಸುಮಾರು ಈ ಬೇ ಇದನ್ನ ತಡಿಬೇಕು ಅಂತ ಸುಮಾರು ಹೆಣ್ಮಕ್ಳು ಬಂದಿಲ್ಲ ನನಗೆ. ಅದು ತುಂಬಾ ನೋವಾಯ್ತು. ಅದು ಎಷ್ಟು ದಿನ ತಡಿಯಕ್ಕಾಗುತ್ತೆ, ಎಷ್ಟು ದಿನ ತಡಿಯಕ್ಕಾಗುತ್ತೆ? ಅವ್ರಿಗೂ ಒಂದ್ ನೋವು ಬಂದಾಗ ಅವ್ರು ನನ್ ಮನೆ ಬಾಗ್ಲಿಗೆ ಬರ್ಲೇಬೇಕಲ್ಲ. ಹಾ, ಬರ್ತಾರೆ, ಹುಡಿಕೊಂಡ್ ಬರ್ತಾರೆ. ಅದಕ್ಕೆ ನಾನು ಏನ್ ತಲೆ ಕೆಡ್ಸ್ಕೊಂಬಲ್ಲಿಲ್ಲ. ನಾನು ಇವತ್ತೈದು, ನನಗೆ ನಿನ್ನೆನೆ ಮೆಸೇಜ್ ಬಂತು ಈ ತರ ಆಗ್ತಾ ಇದೆ ಅಂತ. ಐದು ಜನ ಬರ್ಲಿ ನಾನು ಕಾರ್ಯಕ್ರಮ ಮಾಡ್ತಿದ್ದೆ. ಯಾಕೆಂದ್ರೆ ನಾನು ಯಾವತ್ತೂ ಎದೆಗುಂದಿಲ್ಲ. ನನಗೆ ಅಧಿಕಾರಿಗಳಾಗ್ಲಿ, ನಮ್ಮ ಪೊಲೀಸ್ ಡಿಪಾರ್ಟ್ಮೆಂಟ್ ನಾಗಾಗ್ಲಿ, ಪ್ರತಿಯೊಂದು ಡಿಪಾರ್ಟ್ಮೆಂಟ್ ಅಲ್ಲೂ ನನಗೆ ತುಂಬಾ ಸಹಕಾರ ಕೊಡೋರಿದ್ದಾರೆ. ಯಾಕೆಂದ್ರೆ ಡಿಪಾರ್ಟ್ಮೆಂಟ್ ನಲ್ಲಿರೋಂಥವ್ರು ಗೊತ್ತಿರುತ್ತೆ ಅವ್ರಿಗೆ ಎಂತ ಕಚ್ಚಡಗಳು ಇದಾರೆ ಅಂತ. ಅವ್ರು ಒಳ್ಳೆಯವ್ರಿಗೆ ಯಾವತ್ತು ನಾನು ಧಮಕಿ ಹಾಕಿ ನಾನು ಕೆಲಸ ಮಾಡಿಸ್ಕೊಟ್ಟಿಲ್ಲ, ರಿಕ್ವೆಸ್ಟ್ ಮಾಡ್ಕೊಂಡು ನಾನು ಕೆಲಸ ಮಾಡಿಸ್ಕೊಟ್ಟಿದ್ದೀನಿ. ಯಾಕೆಂದ್ರೆ ಅಷ್ಟು ನಮಗೆ ಗೌರವ ಕೊಡ್ತಾರೆ. ಯಾರುನು ಏ ಹೋಗಮ್ಮ ನಿಂದ ಯಾವಾಗ್ಲೂ ಇದ್ದಿದ್ದೆ ಎಂದು ನನ್ಗಂದೂ ಇಲ್ಲ, ನಾನು ಇನ್ನೂ ಕಾಣಿಸ್ತೀನಿ ನಂಗೆ ಬರ್ರಿ ಅನ್ಕೊಂಬರೆ ಏನ್ ಸಮಾಚಾರ ಅಂತ ಕೇಳ್ತಾರೆ ಬಿಟ್ರೆ, ಓ ಈ ಅಮ್ಮಂದ್ ಯಾವಾಗ್ಲೂ, ಯಾಕೆಂದ್ರೆ ನಾನ್ ದುಡ್ಡು ತಗೊಂಡ್ ಕೆಲಸ ಮಾಡ್ಕೊಟ್ಟಿದ್ದೀನಿ ಅಂದ್ರೆ ಅವ್ರಿಗೆ ಗೊತ್ತಾಗೋದು. ನಾನ್ ಫ್ರೀ ಸರ್ವಿಸ್ ಮಾಡ್ತಾ ಇದ್ದೀನಿ, ನನಗೆ ನಾನ್ ಮಾಡ್ಕೊತಿಲ್ವಲ್ಲ. ಅವಾಗ ಅವರಿಗೆ ಆಟೋಮೆಟಿಕ್ ಆಗಿ ಗೊತ್ತಾಗ್ಬಿಡುತ್ತೆ ಇವ್ರ ಎಂತಾರು ಏನು, ಇವ್ರಿಗೆ ಗೌರವ ಇದೆಯಾ ಇಲ್ವೋ ಅಂತ. ಹಂಗಾಗಿ ದಯವಿಟ್ಟು ನೀವು ಹೇಳ್ತೀನಿ, ನಿಮ್ಗೆ ಏನಾರ ಕಷ್ಟ ಇದ್ರೆ, ಅಕ್ಕಪಕ್ಕ ಇದ್ರೆ ಎಲ್ಲಾರು ಸ್ಪಂದಿಸ್ರಿ. ಆ ನಾವು ನಮ್ಮ ಮಕ್ಳು ಇವತ್ತು ನಾವ್ ಇಲ್ಲಿ ಇರ್ತೀವಿ, ನಾವ್ ಮನೆಗ್ ಹೋಗಿ ನಾವು ಊಟ ಮಾಡ್ತೀವಿ ಅನ್ನೋದು ಯಾವ ಗ್ಯಾರಂಟಿ ಇರುತ್ತೆ? ಅದಕ್ಕೆ ನಾವ್ ಏನಾದ್ರೂ ಒಂದ್ ಒಳ್ಳೆ ಕಾರ್ಯ ಮಾಡಿದ್ದೆ ನಮಗಿರೋದು. ಯಾಕೆಂದ್ರೆ ನನ್ ಮಗ ಇವತ್ತು ಒಂದು ಒಳ್ಳೆ ವ್ಯಕ್ತಿ ಆಗಿದ್ದಾನೆ. ಅವರು ಡ್ರಾಯಿಂಗ್ ಮಾಸ್ಟ್ರು, ಡ್ರಾಯಿಂಗ್ ಮಾಡ್ತಾರೆ, ಕವಿ, ಕವನ ಎರಡ್ ಬುಕ್ ಬಿಡುಗಡೆ ಆಗಿದೆ. ಅದೇ ನಮ್ ಕನ್ನಡ ಭವನದಲ್ಲೇ ನಮ್ ಜಯಚಂದ್ರ ಸಾಹೇಬ್ರು ಮಾಡ್ಕೊಟ್ಟಿದ್ದಾರೆ. ಅವ್ನ್ ಯಾಕೆಂದ್ರೆ ನಾನ್ ಜೆ ಡಿ ಎಸ್ ಆದ್ರುನು ನಾನು ನನ್ಗೆ ನಾವು ಯಾವತ್ತು ಪಕ್ಷ ಅಂತ ಯಾವ ಪಕ್ಷ, ಬಿಜೆಪಿ, ಕಾಂಗ್ರೆಸ್, ಜೆ ಡಿ ಎಸ್ ಯಾರು ನನ್ ಪಕ್ಷ ನೋಡಿಲ್ಲ, ನನ್ನ ವ್ಯಕ್ತಿತ್ವ ನೋಡಿದ್ದಾರೆ. ಯಾಕೆಂದ್ರೆ ಯಮ್ಮ ಹ್ಮ್ ಕೆಲಸ ಮಾಡ್ಕೊಂಡಿಲ್ಲ ಅಂದ್ರೆ ಬೈತೈತೆ, ನಾವು ಬೇಕಾದ್ರೆ ಇಲ್ಲಿ ಏನಾರ ಐತೆ ಕೆಟ್ಟ ಕಲ್ಮಶ ಐತೆ ಅಲ್ಲಿ ಕೆಟ್ಟದೈತೆ ಅಂತಂದ್ರೆ ನಾನು ಗುಡ್ಸಕ್ಕೂ ತಯಾರಿರ್ತೀನಿ. ನಾನು ಆ ಮನೋಭಾವನೆ ಇರೋ ಅಂತಳು. ಅದಕ್ಕೆ ಯಾರು ನನ್ನ ಅಪೋಸ್ ಮಾಡಿಲ್ಲ ಇವತ್ತಿನ ತನಕ. ಆಮೇಲೆ ಅವ್ರು ಡಾಕ್ಟ್ರು, ಅವನು ಫ್ರೀ ಸರ್ವಿಸ್ ಮಾಡೋದು. ಅವ್ನು ಡಾಕ್ಟರ್ ಆದ್ಮೇಲೆ ಇಷ್ಟೊತ್ತಿಗೆ ನಾಲ್ಕು ಮನೆ ಕಟ್ಟಿಸ್ಬೋದಾಯ್ತು. ಇಲ್ಲ, ನನ್ಗಿಂತಲೂ ಅವನು ಅಷ್ಟು ಸಮಾಜ ಸೇವೆ ಏನ್ ಮಾಡೋದು, ಅದೇ ಆಗ್ಲಿ. ಅವನು ನಾವು ಮಾಡ್ಕೊಂಡು ನಮ್ಗೆ ಇಷ್ಟೇ ದೇವ್ರು ಒಟ್ಟು ನಮ್ಗೆ ಆಯಸ್ಸು, ಗೌ ಆರೋಗ್ಯ, ಒಂದು ಒಳ್ಳೆತನ ಕೊಟ್ಟಿದ್ದಾನಲ್ಲ, ಅದು ಇನ್ನೂ ನಮ್ಗೆ ಜಾಸ್ತಿನೇ ಕೊಡ್ಲಿ, ಸೇವೆ ಮಾಡೋ ಶಕ್ತಿ ಕೊಡ್ಲಿ. ನಮ್ಗೆ ಬೇರೆ ತುಳಿಯಂತ ಮನೋಭಾವನೆ ಕೊಡ್ಬಾರ್ದು ನನಗೆ. ನಾವು ಒಂದು ಬೆಳೆಸಿದ್ರೆ ನಮ್ಮನ್ನ ದೇವ್ರು ಬೆಳೆಸ್ತಾನೆ. ಜ ತುಳಿಯೋದು ಯಾರು ಜನ ತುಳಿಬಹುದು, ದೇವ್ರು ಬೆಳೆಸ್ತಾನೆ. ನನ್ಗೆ ನಾನು ಇನ್ನೂ ದೊಡ್ಡ ಮಟ್ಟಕ್ಕೆ ಬೆಳಿತೀನಿ, ಅದು ನನಗೆ ನಂಬಿಕೆ ಇದೆ. ದಯವಿಟ್ಟು ನಾನು ನಮ್ಮ ಹೆಣ್ಮಕ್ಳಲ್ಲಿ ಕೇಳ್ಕೊಳ್ಳೋದೇನಂದ್ರೆ, ನೀವು ಒಳ್ಳೆ ಮನೋಭಾವನೆ ಇಟ್ಕೊಳ್ಳಿ, ಸ್ವಾರ್ಥಿಗಳಾಗ್ಬೇಡ್ರಿ, ಯಾವತ್ತೂ ನಿಸ್ವಾರ್ಥಿಗಳಾಗಿ. ನಾ ನಾನೇ ಬದುಕ್ಬೇಕು, ನಾನೇ ಬಾಳ್ಬೇಕು ಅಂದಾಗ ಯಾವತ್ತು ದೇವ್ರು ಬಾಳ ಉದ್ಧಾರ ಮಾಡಲ್ಲ. ಹಂಗಾಗಿ ನಮ್ಮ ಕರವೇ ಪುರುಷರ ಘಟಕದವರೆಲ್ಲ ಬರ್ಬೇಕಿತ್ತು, ಎಲ್ಲಾನು ನಾ ಏನೇನೋ ತೊಂದರೆಗಳಾಗಿದೆ. ದಯವಿಟ್ಟು ನಾನು ಇಷ್ಟೆಲ್ಲ ನಿರೀಕ್ಷೆ ನೋಡ್ರಿ, ನಾನು ಇನ್ನ ಇನ್ನೂರ ಐವತ್ ಮುನ್ನೂರ್ ಜನದ ಮ್ಯಾಲ್ ಬರ್ಬೇಕಿತ್ತು, ಬಂದಿಲ್ಲ. ಏನ್ ನನ್ಗೇನು ಅದು ನೋವಿದೆ, ಅದನ್ನ ನಾನು ಬರ್ಸ್ತೀನಿ, ನನಗ್ ಗೊತ್ತಾಯ್ತು ಅದನ್ನ ನಾನು ಹೆಂಗ್ ಮಾಡಿಸ್ತೀನಿ ಅಂತ. ಹ್ಮ್ ನೀವೆಲ್ಲ ಬಂದಿರೋರೆಲ್ಲ ನನ್ ಕುಟುಂಬದವ್ರು ಅನ್ಕೊಂಡಿದೀನಿ ನಾನು. ನನ್ನ ಅಕ್ಕ ತಂಗಿಯರು, ನನ್ ಮಕ್ಳು, ನನ್ ಕುಟುಂಬದವ್ರು ಅನ್ಕೊಂಡು ನಿಮ್ಗೆಲ್ಲ ನಾನು ತುಂಬಾ ಕೃತಜ್ಞಳಾಗಿದ್ದೀನಿ. ನೀವು ಒಳ್ಳೆ ಸೇವೆ ಮಾಡ್ರಿ, ಏನಾದ್ರೂ ಒಳ್ಳೆ ಒಂದು ಸೇವಾ ಮನೋಭಾವನೆ ಬೆಳೆಸ್ಕೊಳ್ಳಿ, ಕಷ್ಟ ಆಗಿರೋ ನೆರವಾಗಿ ಅಂತ ಹೇಳ್ಬಿಟ್ಟು ನಾನು ಈ ಮೂಲಕ ನಿಮ್ಮಲ್ಲಿ ಮನ ಮನ ಮನವಿಯಿಂದ, ನಾನು ಕಳಕಳಿಯಿಂದ ನಾವು ನಿಮ್ಮಲ್ಲಿ ಮನವಿ ಮಾಡ್ಕೊಳ್ತೀನಿ. ಧನ್ಯವಾದಗಳು. ಬಂದಿರೋರು ಎಲ್ಲರಿಗೂ ನಾನು ತುಂಬಾ ಕೃತಜ್ಞತೆಯಾಗಿ ಇದ್ದಿರ್ತೀನಿ.